ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನನ್ನು ನೋಡಿ ಸೀತಾದೇವಿಯ ಸಂಶಯವೆಂಬ ಮೂವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ಹನುಮಂತನು ಸೀತಾದೇವಿಯನ್ನು ಪರಿಚಯಿಸಿಕೊಂಡು ಆಕೆಗೆ ಸಮಾಧಾನವನ್ನು ಹೇಳಬೇಕೆಂಬ ಆಶಯದಿಂದ ಮೊದಲು ಆಕೆಯಲ್ಲಿ ಸ್ನೇಹವನ್ನು ಬೆಳೆಸುವ ಸಲುವಾಗಿ ಶ್ರೀರಾಮಚಂದ್ರನ ವೃತ್ತಾಂತವನ್ನು ಹಾಡುತ್ತಾನೆ. ಆದರೆ ಕಪಿಯೊಂದು ಶ್ರೀರಾಮನ ಕಥೆಯನ್ನು ಹಾಡುತ್ತಿರುವುದನ್ನು ಕಂಡು ಸೀತಾದೇವಿಯು ಸಂಶಯಕ್ಕೆ ಒಳಗಾಗುತ್ತಾಳೆ. ಈ ಪ್ರಕಾರದಲ್ಲಿ ಸೀತಾದೇವಿಯು ಶಿಂಶಪಾ ವೃಕ್ಷದ ಕೊಂಬೆಯ ಮೇಲೆ ಬಿಳಿಯ ವಸ್ತ್ರವನ್ನುಟ್ಟುಕೊಂಡು ಮಿಂಚುಗಳ ಸಮೂಹದಂತೆ ಹೊಂಬಣ್ಣವುಳ್ಳವನಾಗಿಯೂ ಅತ್ಯಂತ ವಿನಯ ಗುಣಸಂಪನ್ನನಾಗಿಯೂ ಪ್ರಿಯ ವಚನಗಳನ್ನು ನುಡಿಯುವವನಾಗಿಯೂ ವಿಕಸಿತವಾದ ಅಶೋಕ ಪುಷ್ಪಗಳಿಗೆ ಸಮಾನವಾದ ತನುಕಾಂತಿಯುಳ್ಳವನಾಗಿಯೂ ಪುಟವಿಕ್ಕಿದ ಚಿನ್ನಕ್ಕೆ ಸಮಾನವಾದ ಕಣ್ಣುಗಳುಳ್ಳವನಾಗಿಯೂ ಇದ್ದ ಹನುಮಂತನನ್ನು ಕಂಡಳು. ಅವಳು ಸಂಶಯಪಟ್ಟು ಸ್ವಪ್ನವನ್ನು ಕಂಡವಳಂತೆ ವಿಸ್ಮಯವನ್ನು ಹೊಂದಿ ಮೂರ್ಛೆಬಿದ್ದು ಎಚ್ಚೆತ್ತು ಮನಸ್ಸಿನಲ್ಲಿ, ಅಕಟಕಟ, ಇದೇನು ಭ್ರಮೆಯೋ ಅಲ್ಲದೆ ಸ್ವಪ್ನವೋ? ಸ್ವಪ್ನದಲ್ಲಿ ಕಪಿಗಳನ್ನು ಕಾಣುವುದು ದುಸ್ವಪ್ನವೆಂದು ಶಾಸ್ತ್ರವು ಹೇಳುತ್ತದೆ. ಲಕ್ಷ್ಮಣ ಸಮೇತನಾದ ಶ್ರೀರಾಮನಿಗೂ ನನ್ನ ತಂದೆಯಾದ ಜನಕರಾಜನಿಗೂ ಸಮಸ್ತ ವಿಪತ್ತುಗಳು ಪರಿಹಾರವಾಗಿ ಮಂಗಳವಾಗಲಿ. ಆದರೂ ಇದನ್ನು ಸ್ವಪ್ನವೆಂದು ತಿಳಿಯಬಾರದು. ನಿದ್ರೆ ಮಾಡಿದರೆ ತಾನೇ ಸ್ವಪ್ನ. ದುಃಖಾತಿಶಯದಿಂದ ನೊಂದು ವಿಷಯಾದಿ ಸುಖಗಳಿಲ್ಲದ ಮನಸ್ಸಿನಲ್ಲಿ ರಾಮ ರಾಮ ಎಂದು ಸ್ಮರಣೆಯನ್ನು ಮಾಡುತ್ತಾ ಆ ಈತನನ್ನೇ ಆತನನ್ನೇ ಅಂದರೆ ಶ್ರೀರಾಮಚಂದ್ರನನ್ನೇ ಧ್ಯಾನ ಮಾಡುತ್ತಿದ್ದೇನೆ. ಆ ಧ್ಯಾನಕ್ಕನುಸಾರವಾಗಿ ನನಗೆ ಪ್ರಿಯವಾದ ನಾಮೋಚ್ಚಾರಣೆಯನ್ನು ಕೇಳಿದೆನು. ಶ್ರೀರಾಮನನ್ನು ಯಾವಾಗ ಕಾಣುವುದೆಂದು ಬಯಸುತ್ತಿದ್ದುದರಿಂದ ಆತನ ನಾಮೋಚ್ಚರಣೆಯು ಕೇಳಲ್ಪಟ್ಟಿತೆ. ಇದು ಕೇವಲ ನನ್ನ ಮನಸ್ಸಿನ ಕಲ್ಪನೆಯಾಗಿರಬಹುದೇ? ಆದರೆ ಇದು ಮನೋರಥ ಮಾತ್ರವಲ್ಲ ಎಂದು ಭಾವಿಸುತ್ತೇನೆ. ಏಕೆಂದರೆ ಮನೋರಥಕ್ಕೆ ರೂಪವಿಲ್ಲ. ಸ್ಪಷ್ಟವಾದ ರೂಪವುಳ್ಳ ಈ ಕಪಿಯು ಸಾಕ್ಷಾತ್ ಮನುಷ್ಯ ಭಾಷೆಯಿಂದ ವ್ಯಕ್ತವಾಗಿ ನುಡಿಯುತ್ತಿದೆ. ಇದೇನೆಂದು ತಿಳಿಯಲಿಲ್ಲ. ಧರ್ಮವೇ ಶರಣು. ವಾಕ್ಕುಗಳಿಗೆ ಅಧಿಪತಿಯಾದ ಬೃಹಸ್ಪತಿಗೂ ದೇವೇಂದ್ರನಿಗೂ ಬ್ರಹ್ಮದೇವನಿಗೂ ಯಜ್ಞಪುರುಷನಿಗೂ ನಮಸ್ಕಾರ.
ಈ ಕಪಿಯು ಯಾವ ವಾಕ್ಯವನ್ನು ನುಡಿಯಿತೋ ಆ ವಾಕ್ಯವು ದೇವತೆಗಳೆಲ್ಲರ ಕೃಪೆಯಿಂದ ಯಥಾರ್ಥವಾಗಲಿ ಎಂದು ದೇವತಾ ಪ್ರಶಂಸೆಯನ್ನು ಮಾಡುತ್ತಿದ್ದಳು. ಏಕೆಂದರೆ ಹನುಮಂತನು ಸುಗ್ರೀವನಿಗೂ ಶ್ರೀರಾಮನಿಗೂ ಆದ ಸ್ನೇಹಕ್ಕೂ ನಂತರ ತಾನು ಸೀತೆಯನ್ನೇ ಹುಡುಕಿಕೊಂಡು ಬಂದಿರುವುದಾಗಿಯೂ ಹೇಳಿಕೊಂಡಿದ್ದನು. ಅದೇ ಸತ್ಯವಾಗಲೆಂದು ಮನಸಾರೆ ಸೀತಾದೇವಿಯು ಹಾರೈಸುತ್ತಿರುವಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.